ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಮರಾಠಿ ಪುಂಡಿಗರ ವಿರುದ್ಧ ರಾಜ್ಯಾದ್ಯಂತ ಸಾಕಷ್ಟು ಆಕ್ರೋಶ ಕೇಳಿಬರುತ್ತಿದ್ದು, ಇದರ ಮುಂದುವರೆದ ಭಾಗವಾಗಿ ಇಂದು ರಾಮದುರ್ಗ ಪಟ್ಟಣದ ಹೃದಯ ಭಾಗವಾದ ಹುತಾತ್ಮ ಚೌಕ್ ಬಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಕರವೇ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಕರವೇ ಕಾರ್ಯಕರ್ತರಿಂದ ರಸ್ತೆ ತಡೆದು ಪ್ರತಿಭಟನೆ. ಹೌದು, ರಾಮದುರ್ಗ ಪಟ್ಟಣದ ಹುತಾತ್ಮ ಚೌಕ್ ಬಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ವತಿಯಿಂದ ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ಬೆಳಗಾವಿಯ KSRTC ನಿರ್ವಾಹಕ ಮಹದೇವ್ ಮೇಲಿನ ಹಲ್ಲೆಯನ್ನು ಖಂಡಿಸಿ ರಾಮದುರ್ಗ ಪಟ್ಟಣದ ಹುತಾತ್ಮ ಚೌಕ ಬಳಿ ನೂರಾರು ಕರವೇ ಕಾರ್ಯಕರ್ತರು ಸೇರಿ MES ಪುಂಡರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ತಾಲೂಕಾ ಅಧ್ಯಕ್ಷ ವಿಜಯಕುಮಾರ್ ರಾಠೋಡ್, ಉಪಾಧ್ಯಕ್ಷ ಕೃಷ್ಣ ಬಡಗೇರ್, ಗೌರವಾಧ್ಯಕ್ಷ ಜಹೂರ್ ಹಾಜಿ, ಪ್ರಧಾನ ಕಾರ್ಯದರ್ಶಿ ಆನಂದ್ ಜಾಧವ್, ಸಂಘಟನಾ ಕಾರ್ಯದರ್ಶಿ ಸಾಗರ್ ಮುನವಳ್ಳಿ, ಮಹಿಳಾ ಘಟಕದ ಪದಾಧಿಕಾರಿಗಳಾದ ರೇಣುಕಾ, ರೂಪಾ, ಶಾರದಾ, ರೇಷ್ಮಾ ಹಾಗೂ ನೂರಾರು ಕರವೇ ಕಾರ್ಯಕರ್ತರು ಸೇರಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಇವತ್ತಿನ ದಿನ ರಾಮದುರ್ಗ ತಾಲೂಕು ಘಟಕ ವತಿಯಿಂದ TN ನಾರಾಯಣಗೌಡರ ಆದೇಶದ ಮೇರೆಗೆ, ಜಿಲ್ಲಾಧ್ಯಕ್ಷರಾದ ದೀಪಕ್ ಗುಂಟೆ ಅವರ ಮೇರೆಗೆ ಇವತ್ತು ರಾಮದುರ್ಗ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಒಂದು ಎಲ್ಲ ಸದಸ್ಯರನ್ನ ಕರ್ಕೊಂಡು ಇವತ್ತು ಏನು ಮೊನ್ನೆ ನಡೆದಂಥ ಸರ್ಕಾರಿ ನೌಕರ, ನಮ್ಮ ಕಂಡಕ್ಟರ್ ಒಬ್ಬ ನೌಕರರ ಮೇಲೆ ಈ ನಾಡ ವಿರೋಧಿ MES ಪುಂಡರು ಏನು ಹಲ್ಲೆ ಮಾಡಿದಾರಲ್ಲ, ಅದನ್ನು ಖಂಡಿಸಿ ಇವತ್ತು ರಾಮದುರ್ಗ ತಾಲೂಕು ಘಟಕದ ವತಿಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ನಿಮ್ಮ ಮೀಡಿಯಾ ಮುಖಾಂತರ MESನ ಪುಂಡರಿಗೆ ಹಾಗೂ ಈ ನೆಲದಲ್ಲಿ ಹುಟ್ಟಿ ಈ ನೆಲದ ಭಾಷೆಯನ್ನು ಗೌರವಿಸೋದು ಬಿಟ್ಟು ಬೇರೆ ಭಾಷೆಯನ್ನು ಗೌರವಿಸ್ತಾ ಇದಾರಲ್ಲ ಈ MES ಪುಂಡರು, ಅವರಿಗೆ ನಾವು ಈ ಮೀಡಿಯಾದ ಮುಖಾಂತರ ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ಏನು ನಾವು ಕರ್ನಾಟಕದ ಜನ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಆ ಟ್ಯಾಕ್ಸಿನ ಪ್ರತಿಫಲವಾಗಿ ಇವತ್ತು ಪಂಚ ಗ್ಯಾರಂಟಿ ಯೋಜನೆ ಎಂಬ ಏನಿದು ನಮ್ಮ ಸಾರಥಿ ಅಂದ್ರೆ ಸಾರಿಗೆಯ ಒಂದು ಫ್ರೀ ಬಸ್ ಇದೆಯಲ್ಲ, ಆ ಬಸ್ನಲ್ಲಿ ನೀವು ಓಡಾಡ್ತೀರಿ, ಅದು ಕರ್ನಾಟಕದ ಟ್ಯಾಕ್ಸನ್ನು ತಗೊಂಡು ಫ್ರೀಯಲ್ಲಿ ಓಡಾಡ್ತೀರಿ. ಆ ಫ್ರೀಯನ್ನು ಓಡಾಡಬೇಕಾದ್ರೆ ಪಾಪ ಕಂಡಕ್ಟರ್ ಕನ್ನಡದಲ್ಲಿ ಮಾತಾಡ್ರಿ ಅಂತ ಹೇಳಿದಾಗ ನೀವೇನು ಹಲ್ಲೆ ಮಾಡ್ತಿರಲ್ಲ, ಅದು ಹಲ್ಲೆ ಮಾಡಿದ್ದನ್ನು ನಾವು ಖಂಡಿಸ್ತೀವಿ. ಯಾಕಂದ್ರೆ ನೌಕರಸ್ಥ, ಅದು ಈ ಕರ್ನಾಟಕ ರಾಜ್ಯ ಸರ್ಕಾರದ ನೌಕರಸ್ಥ ಮೇಲೆ ಹಲ್ಲೆ ಮಾಡ್ತೀರಂದ್ರೆ ನಾಳೆ ಮುಂದಿನ ದಿನಮಾನದಲ್ಲಿ ಇವತ್ತು ಕಂಡಕ್ಟರ್ ಮೇಲೆ ಆಯಿತು, ಮತ್ತೊಬ್ಬರ ಮೇಲೆ ಮಾಡ್ತಾರೆ. ಇದಕ್ಕೆ ಪ್ರತಿಕಾರವಾಗಿ ಉತ್ತರ ಕೊಡಲಿಕ್ಕೆ ನಾಳೆ ಸೇನಾನಿ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ TN ನಾರಾಯಣಗೌಡರು ನಾಳೆ ಸೂಳೆಬಾವಿ ನಮ್ಮ ನಡೆ ಬೆಳಗಾವಿ ಕಡೆ ಎಂಬ ಅಭಿಯಾನ ಹೊತ್ತು ನಾಳೆ ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಒಂದು ಸಾವಿರಾರು ಸಂಖ್ಯೆಯಲ್ಲಿ ನಾಳೆ ಬಾಳೆಕುಂದ್ರಿಗೆ ಆಗಮಿಸಿ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಮಹಾರಾಷ್ಟ್ರ ಪುಂಡರಿಗೆ ಈ ರಾಜ್ಯದಿಂದ ಗಡಿಪಾರು ಮಾಡಬೇಕೆಂಬ ಆದೇಶವನ್ನು ಹೊರಡಿಸಲಿಕ್ಕೆ TN ನಾರಾಯಣಗೌಡರು ಬರ್ತಾ ಇದ್ದಾರೆ. ನಾವು ಕೂಡ ನಾಳೆ ಭಾಗಿಯಾಗಿ ಬಾಳೆಕುಂದ್ರಿ ಗ್ರಾಮದಲ್ಲಿ ತಕ್ಕ ಉತ್ತರವನ್ನು ರಕ್ಷಣಾ ವೇದಿಕೆ ಕೊಡುತ್ತಂತ ತಮ್ಮ ಮುಖಾಂತರ ಹೇಳಿ ಬಯಸ್ತೀನಿ.
ಯಾವತ್ತೂ ಮಲಗಿದಾಗ ಎಬ್ಬಿಸುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರು ಮಾಡ್ತಾ ಇದ್ದಾರೆ. ಅದು ತಮಗೂ ತಮ್ಮ ಮೀಡಿಯಾ ಮುಖಾಂತರ ಎಲ್ಲರಿಗೂ ಗೊತ್ತು, ನಮಗೂ ಗೊತ್ತು. ಯಾಕಂದ್ರೆ ಇವತ್ತು ನಾವು CM Siddaramaiah ಸಾಹೇಬ್ರನ್ನ ಬಹಳಷ್ಟು ಸಾರಿ ನಮ್ಮ ರಾಜ್ಯಾಧ್ಯಕ್ಷರು ಭೇಟಿಯಾದಾಗ ಹೇಳಿದಾರೆ. ಏನಪ್ಪಾ ಅಂದ್ರೆ ಈ ಏನು MES ಪುಂಡ್ರದಾರಲ್ಲ, ಏನು MES ಸಂಘಟನೆಗಳು ಅದಾವಲ್ಲ, ಆ ಸಂಘಟನೆಯನ್ನ ಎಲ್ಲನೂ ಈ ರಾಜ್ಯದಲ್ಲಿ ಬ್ಯಾನ್ ಮಾಡಿದ್ದೆ ಆದಲ್ಲಿ ನಮ್ಮ ಕರ್ನಾಟಕ ಏನು ಇವತ್ತು ಅವಿಭಾಜ್ಯ ಅಂಗ ಅಂದ್ರೆ ಕೇಂದ್ರ ಬಿಂದು ಆಗಿರುವಂಥ ಬೆಳಗಾವಿಯನ್ನ ನಾವು ಸುರಕ್ಷಿತವಾಗಿ ನೋಡ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕಾಗಿ ಇವತ್ತೇನು MES ಈ ಸಂಘಟನೆಗಳನ್ನ ಬ್ಯಾನ್ ಮಾಡ್ರಿ, ಅದ್ರ ಜೊತೆಗೆ MES ಏನು ಪುಂಡ್ರದಾರಲ್ಲ ಅವ್ರನ್ನ ಗುಂಡಾ ಆ್ಯಕ್ಟ್ನಲ್ಲಿ ಗಡಿಪಾರು ಮಾಡ್ರಿ ಅಂತೇಳಿ ಒತ್ತಾಯ ಮಾಡಿದಾರೆ. ಈಗೂ ಕೂಡ ಮತ್ತೆ ನಾಳೆ ಕೂಡ ಅದೇ ಒತ್ತಾಯ ಮಾಡ್ತಾರೆ. ಮತ್ತು ರಾಜ್ಯ ಸರ್ಕಾರ ಈ ಡಿಸಿಷನ್ ತೊಂದಿದ್ದಾದಲ್ಲಿ ನಮ್ಮ ರಾಜ್ಯದಲ್ಲಿ MES ಸರ್ವನಾಶ ಆಗಲಿಕ್ಕೆ ಬಯಸ್ತದೆ. ನಾವು ಈ ಸರ್ಕಾರ ವಿರುದ್ಧ ಅಷ್ಟ, ಪೊಲೀಸರ ವಿರುದ್ಧ ಕೂಡ ನಮ್ಮ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸ್ಟೇಷನ್ ಮುಂದೆ ಭಾಳಷ್ಟು ನೋಡ್ರಿ ನೀವು. ಯಾಕಂದ್ರೆ ಒಬ್ಬ ಪಾಪ ಅವ್ರ ವಯಸ್ಸು ನೋಡಿದ್ರೆ ತನ್ನ ಮಗಳ ಸಮಾನ ಇರುವಂಥ ಮಗಳನ್ನ ಈ ಚಿಡಾಯಿಸ್ತಾನೆ ಅಂತೇಳಿ ಪುಂಡರು ಅಲಿಗೇಷನ್ ಮಾಡ್ತಾರೆ ಅವನ ಮೇಲೆ. ಅದು ಸರಿಯಲ್ಲ. ಯಾಕಂದ್ರೆ ನೀವು ಮಾಡತ್ತಿರೋ ತಪ್ಪಮ್ಮ, ನೀ ಸರಿ, ನೀನು ಹೊರಗೆ ಸರಿ ಅಂತ ಹೇಳಿದಾಗ ಇಲ್ಲ ಚಿಡಾಯಿಸಿದಾನ ಅಂತೇಳಿ ಏನೋ ಒಂದು ಟೊಂಕ ನೆಪ ಇಟ್ಕೊಂಡು ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದಕ್ಕೆ ಉತ್ತರವನ್ನು ನಮ್ಮ ನಾರಾಯಣಗೌಡರು ಮೊನ್ನೆ ಕೊಟ್ಟಿದ್ದಾರೆ ಮತ್ತು ನಾಳೆ ಕೊಡ್ಲಿಕ್ಕೂ ಕೂಡ ಭಾಳ ತೊಂದರೆ ಕೊಡ್ತಾ ಇದ್ದಾರೆ.
ಎಲ್ಲರಿಗೂ ಮನ್ಸಿಗೆ ಭಾಳ ನೋವಾಗೈತ್ರಿ. ಯಾಕಂದ್ರ ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಮಾತಾಡು ಅಂತ ಹೇಳಿದ್ದು ನಮ್ ತಪ್ಪಾಗ್ಬಿಟ್ಟೈತಿ. ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ ನೋಡಿದ್ರ ಪಾಪ ಅವ್ರ ವಯಸ್ಸಿಗೆ ನಾವು ಬೆಲೆ ಕೊಡ್ಬೇಕು. ಅದನ್ನು ನೋಡದೆ ಮರಾಠಿ ಪುಂಡಿಗರು ಅವ್ರ ಮ್ಯಾಗ ಇದನ್ ಮಾಡಿ ದಬ್ಬಾಳಿಕೆ ಮಾಡಿದಾರ. ಅವ್ರ ಯಾವ್ದು ಅನ್ಯಾಯಕ್ಕ ನಾವು ಹೋರಾಟ ಮಾಡಕತ್ತೀವಿ, ಅದನ್ನ ಖಂಡಿಸ್ತೀವಿ ನಾವು. ಈ ವಿಡಿಯೋ ಮುಖಾಂತರ ಅವ್ರಿಗೆ ನಾವು ಅದನ್ನ ಎಚ್ಚರಿಕೆಯನ್ನು ಕೊಡಾಕತ್ತೀವಿ ಮರಾಠಿ ಪುಂಡರಿಗೆ.
ಮಂಜು.